ಹೇಗಿದೆ?
ಊಟ ಚೆನ್ನಾಗಿದೆ.
ಹಾ, ಏನ್ ಅನ್ಸ್ತಾ ಇದೆ?
ಡೈಲಿ ಬೆಳಿಗ್ಗೆ ಮತ್ತು ಸಂಜೆ ಮಧ್ಯಾಹ್ನ ಬರ್ತದೆ.
ಹ್ಮ್ ಹಾ,
ಎನಿ ಟೈಮ್ ಒಂದೊಂದು ಖಾಲಿ ಆಗ್ಬಿಡ್ತದೆ.
ಖಾಲಿ ಆಗ್ತದೆ. ಯಾಕಂತ ಹೇಳಿದ್ರೆ ಇನ್ನು ಅವರು ಇದಾಗ್ಬೇಕು, ಎಷ್ಟ್ ಜನ ಬರ್ತಾರೆ ಏನು.
ಒಂದೊಂದು ಸಲ ಒಂದೊಂದು ಸಲ ಚಟ್ನಿ ಖಾಲಿ ಆಗ್ಬಿಡ್ತದೆ, ಒಂದೊಂದು ಸಲ ಸಾಂಬಾರು ಖಾಲಿ ಆಗ್ಬಿಡ್ತದೆ, ಹಿಂಗೇನಾದ್ರು ಖಾಲಿ ಆಗದೆ ಅದೇ ಬಂದ್ ಮಾಡಿಬಿಡ್ತಾರೆ.
ಹಾ,
ಅಂದ್ರೆ ಫುಲ್ ಗೇಟ್ ಕ್ಲೋಸ್ ಮಾಡಿಟ್ಬಿಡ್ತಾರೆ.
ಅಂದ್ರೆ ಅವರಿಗೆ ಅಷ್ಟೇ ಅಷ್ಟೇ ಇದಂತ ಮಾಡಿದಾರಲ್ಲ, ಜನ ಜಾಸ್ತಿ ಆದಾಗ ಈಗ ಮತ್ತೆ ಅವರು ಅರ್ಜಿ ಕೊಟ್ಟು ಇದು ಮಾಡ್ಕೊಂಡು ಮಾಡ್ತಾರೆ, ಅಪ್ರೂವಲ್ ತಗೊಳ್ತಾರೆ, ಆಗ್ತದೆ.
ಹಾಂ
ಇದು ಪ್ರಾರಂಭ. ಆ, ಪ್ರಾರಂಭದಲ್ಲೇ ಬಹಳಷ್ಟು ಸ್ಪೀಡ್ ಆಗಿ ಟೇಸ್ಟ್ ಆಗಿ ಹೋಗ್ತಾ ಇದೆ.
ಹಾಂ
ಆ, ನಮ್ಮ ಸರ್ಕಾರದ ಒಂದು ಒಳ್ಳೆ ಯೋಜನೆ ಏನು ಬಡವರಿಗಾಗಿ ಮತ್ತೆ ಕೆಲಸ ಮಾಡುವಂತವರಿಗಾಗ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಫುಡ್ ಸಿಗ್ಬೇಕಲ್ವಾ.
ಈಗ ನಾಲ್ಕೈದು ದಿನ ಆಯ್ತು. ನಾಲ್ಕು ಹಾಂ
ನೋಡಿ, ಈಗ ನಾನು ಊಟ ಮಾಡಿದ್ದೆ ನಿಮ್ ಜೊತೆಗೆ.
ಹಾಂ.
ಕುಮಟಾದಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭವಾಗಿದ್ದನಿಂದಲೂ ಜನರಿಂದ ಉತ್ತಮವಾದ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಹೌದು, ಬೆಳಿಗ್ಗೆ ಐದು ರೂಪಾಯಿ ತಿಂಡಿ ಹಾಗೂ ಮಧ್ಯಾಹ್ನ ಹಾಗೂ ರಾತ್ರಿಗೆ ಹತ್ತು ರೂಪಾಯಿ ಊಟದ ವ್ಯವಸ್ಥೆ ಇದ್ದು ಗ್ರಾಹಕರ ಸಂಖ್ಯೆಯೂ ಕೂಡ ಜಾಸ್ತಿಯಾಗಿದೆ. ಒಂದೊಂದು ದಿನ ಗ್ರಾಹಕರ ಸಂಖ್ಯೆ ಜಾಸ್ತಿಯಾಗಿ ಪೂರೈಕೆಯಲ್ಲಿ ಸ್ವಲ್ಪ ಪ್ರಮಾಣದ ವ್ಯತ್ಯಾಸವಾದ ಸನ್ನಿವೇಶಗಳು ಕೂಡ ಕಂಡು ಬಂದಿದೆ. ನೂತನವಾಗಿ ಆರಂಭವಾದ ಇಂದಿರಾ ಕ್ಯಾಂಟೀನ್ಗೆ ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್ ಅವರು ಭೇಟಿ ನೀಡಿ ಆಹಾರದ ಗುಣಮಟ್ಟ ಹಾಗೂ ಶುಚಿತ್ವವನ್ನ ಪರೀಕ್ಷಿಸಿದ್ರು. ಈ ವೇಳೆ ಅಲ್ಲಿಗೆ ಆಗಮಿಸಿದ ಪುರಸಭಾ ಮುಖ್ಯಾಧಿಕಾರಿಗಳಾದ ಸ್ವಾಮಿ ಹಾಗೂ ಫುಡ್ ಇನ್ಸ್ಪೆಕ್ಟರ್ ವೀಣಾ ಅವರು ಸಹ ಆಗಮಿಸಿ ಆಹಾರದ ಗುಣಮಟ್ಟವನ್ನ ಪರೀಕ್ಷಿಸಿದ್ರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್ ಅವರು ಆಹಾರದ ತಯಾರಿಕೆಯ ವೇಳೆ ಹಾಗೂ ಕೈತೊಳೆಯುವ ತ್ಯಾಜ್ಯ ನೀರನ್ನ ಸಮರ್ಪಕವಾಗಿ ಚರಂಡಿಗೆ ಸಂಪರ್ಕ ಕಲ್ಪಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ರು.
ಈಗ ಎರಡು ದಿನ ಮಟ್ಟಿಗೆ ಈ ನೀರಲ್ಲಿ ಹೋಗಿ
ಚೇಂಬರ್ ಕನೆಕ್ಷನ್ ಕೊಡ್ಲಿಲ್ಲ.
ಚೇಂಬರ್ ಕನೆಕ್ಷನ್ ಕೊಡ್ಲಿಲ್ಲ. ಆ ಟೈಮಲ್ಲಿ ನಾವು ಇಂಜಿನಿಯರ್ ನೋಡ್ಕೋಬೇಕಾಯ್ತು, ನೋಡ್ಕೊಂಡಿಲ್ಲ. ಅವ್ರ ಆಚೆ ಬದಿ ನೀರನ್ನು ಮಾತ್ರ ಕೊಟ್ಟದ್ದು, ಈ ಕಡೆ ನೀರ್ದು ಏನು ಯಾವ ನೀರು.
ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಕೂಲಿ ಕಾರ್ಮಿಕರೊಂದಿಗೆ ಮಂಜುನಾಥ್ ನಾಯ್ಕ್ ಅವರು ಇಂದಿರಾ ಕ್ಯಾಂಟೀನ್ನ ಆಹಾರವನ್ನ ಸವಿದ್ರು. ಸರ್ಕಾರದ ಈ ಯೋಜನೆಯನ್ನ ವಿದ್ಯಾರ್ಥಿಗಳು, ಜನಸಾಮಾನ್ಯರು ಸದುಪಯೋಗವನ್ನ ಪಡಿಸಿಕೊಂಡಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದ್ರು.
ಅಡ್ಡಿಲ್ಲ ಅಲ್ಲ? ಕ್ಲೀನ್ನೆಸ್ ರಿಪೀಟೆಡ್ಲಿ ಬರ್ಬೇಕು, ನೋಡ್ಬೇಕು.
ನಮ್ಮ ಕಾಂಗ್ರೆಸ್ ಸರ್ಕಾರದ ಯೋಜನೆ ಇಂದಿರಾ ಕ್ಯಾಂಟೀನ್ ಕೆಲವು ದಿನಗಳಿಂದ ಪ್ರಾರಂಭವಾಗಿದೆ. ನಾನು ಸಹ ಆ ದಿವಸ ಬರಲು ಸಾಧ್ಯವಾಗದೇ ಇರುವುದರಿಂದ ಇಂದು ಭೇಟಿ ನೀಡಿದ್ದೇನೆ. ಸರ್ಕಾರದ ಯೋಜನೆ ಸಮರ್ಪಕವಾಗಿ ಕಾರ್ಯಗತವಾಗಿದೆ ಎಂದು ಹೇಳಿದ್ರು.
ನಮ್ಮ ಕಾಂಗ್ರೆಸ್ ಸರ್ಕಾರದ ಒಂದು ಒಳ್ಳೆ ಯೋಜನೆ Indira Canteen ಅನ್ನೋದು ಎರಡ್ ಮೂರು ದಿವಸದ ಹಿಂದೆ ಪ್ರಾರಂಭ ಆಗಿದೆ. ಆ, ನಾನು ಸಹ ಆ ದಿವಸ ಬರ್ಲಿಕ್ಕೆ ಸಾಧ್ಯ ಆಗದಿದ್ದೇ ಇರೋದ್ರಿಂದ ಇವತ್ತು ಬಂದಿದ್ದೆ. ನೋಡುವ ಕ್ವಾಲಿಟಿ ಆಫ್ ಫುಡ್ ಮತ್ತೆ ಜನ ಯಾವ ರೀತಿಯಲ್ಲಿ ಬರ್ತಾರೆ, ಏನಾಗ್ಬೇಕು, ಹೇಗಾಗ್ಬೇಕು ಅಂತ ಹೇಳಿದೆ. ಆದ್ರೆ ಕೋಇನ್ಸಿಡೆಂಟ್ ನಮ್ಮ chief officer, health inspector same ಟೈಮಿಗೆ ಬಂದ್ಬಿಟ್ರು. ಆ, ನಾವು ಜೊತೆಯಾಗಿ ಒಂದು ಊಟ ಮಾಡಿದ್ವಿ. ಆ, ಬಹಳ ಅದ್ಭುತವಾಗಿದೆ, ಉತ್ತಮವಾಗಿದೆ. ಮತ್ತೆ ನಮ್ಮ ಚೀಫ್ ಆಫೀಸರ್ ಆಗ್ಲಿ ಇವರಾಗ್ಲಿ ಬಹಳ ಆಕ್ಟಿವ್ ಇದ್ದಾರೆ. ಪ್ರಾರಂಭ ಆಗಿರೋದ್ರಿಂದ ದಿವಸಕ್ಕೆ ಒಂದು ಎರಡು ಸಲ ಬಂದು ವಿಸಿಟ್ ಮಾಡ್ತಾ ಇದ್ದಾರೆ. ಹೀಗಾಗ್ಬೇಕು. ಆ, ನನಗನ್ಸಿದ ಮಟ್ಟಿಗೆ ಇಲ್ಲೇ ನೋಡಿದೆ ನಾನು, ಅತಿ ಕಷ್ಟದಲ್ಲಿ ಇರುವಂತವರು ಮತ್ತೆ ಕಾಲೇಜ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಆ, ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡವರು ಬಂದು ಇದರ ಉಪಯೋಗನ ತಗೊಳ್ತಾ ಇದ್ದಾರೆ. ಅಂದ್ರೆ ಸರ್ಕಾರ ಏನು ಬಯಸಿತ್ತೋ ಅದು ಇಲ್ಲಿ ನಡೀತಾ ಇದೆ. ಒಂದು ಒಳ್ಳೆ ಉತ್ತಮ ವಾತಾವರಣನೂ ನಿರ್ಮಾಣ ಆಗಿದೆ. ಯಾಕಂತ ಹೇಳಿದ್ರೆ ಆ, ಜನರಿಗೆ ಬೇಕಾಗಿತ್ತು ಕಡಿಮೆ ದರದಲ್ಲಿ ಒಂದು ಊಟೋಪಹಾರ ಇದು. ಆ, ಹಾಗಾಗಿ ಇದೇ ರೀತಿ ಇದು ಮುಂದುವರೆದುಕೊಂಡು ಹೋಗ್ಬೇಕು. ನಾವು ಸಹ ಆವಾಗ ಆವಾಗ ಬಂದು ಇದು ಕ್ವಾಲಿಟಿ ಬಗ್ಗೆ ಆಗ್ಲಿ, ಕ್ಲೀನ್ನೆಸ್ ಬಗ್ಗೆ ಆಗ್ಲಿ ನೋಡ್ಕೊಳ್ತೇವೆ, ನೋಡ್ತೇವೆ. ಅಂದ್ರೆ ಒಂದು ಅಂಶದ ನಮ್ಮ ಇದು ಏನಂತ ಹೇಳಿದ್ರೆ, ಒಳ್ಳೆಯ ಕ್ವಾಲಿಟಿ ಫುಡ್ಡು, ಸ್ವಚ್ಛತೆಯನ್ನ ನಿರ್ಮಾಣ ಮಾಡಿ ಜನರಿಗೆ ಮುಟ್ಸ್ಬೇಕನ್ನೋದೇ ಒಂದು ಧ್ಯೇಯ. ಅದ್ರ ಪ್ರಕಾರ ನಡೀತಾ ಇದೆ. ಇದೇ ರೀತಿಯಲ್ಲಿ ಮುಂದುವರಿಯಲಿ. ಮತ್ತೆ ನಾನು ಚೀಫ್ ಆಫೀಸರಿಗಾಗ್ಲೇ ಇವರಿಗಾಗ್ಲೇ ಹೇಳ್ತಾ ಇದ್ದೇನೆ, ತಾವು ಸಹ ಸ್ವಲ್ಪ ಮುತುವರ್ಜಿ ವಹಿಸಿ. ಆ, ಈಗಾಗ್ಲೇ ಇಂಡೆಂಟು ಸಹ, ಯಾಕಂತ ಹೇಳಿದ್ರೆ ಅವ್ರು ಕೊಟ್ಟಿದ್ದು ಮುನ್ನೂರು, ಆದ್ರೆ ನಾನು ಒಳಗೆ ವಿಚಾರಣೆ ಮಾಡಿದೆ, ಒಂದ್ ದಿವಸ ಏಳ್ನೂರ್ಕಿಂತ ಜಾಸ್ತಿ ಊಟ ಹೋಗಿದೆ. ಹಾಗಾಗಿ ಇವರು ಸಹ ಅವರ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಸಲ್ಲಿಸಿ ಹೆಚ್ಚಿನ ಇದನ್ನು ಕೊಡಿಸುವಂತೆ ಮಾಡ್ಬೇಕು. ಈ ಟೈಮ್ನಲ್ಲಿ ಅವರಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಈ ವೇಳೆ ಮಾತನಾಡಿದ ಪುರಸಭಾ ಮುಖ್ಯಾಧಿಕಾರಿಗಳಾದ ಸ್ವಾಮಿ ಅವರು, ಆಹಾರದ ಗುಣಮಟ್ಟವನ್ನ ಪರಿಶೀಲನೆಗೆ ಬಂದಿದ್ದೇವೆ, ತುಂಬಾ ಅನುಕೂಲವಾಗಿದೆ. ನಿತ್ಯವೂ ಮುನ್ನೂರರಿಂದ ನಾಲ್ಕುನೂರು ಜನ ಊಟವನ್ನ ಮಾಡುತ್ತಿದ್ದಾರೆ ಎಂದು ಹೇಳಿದ್ರು.
ಇವತ್ತು ಮಧ್ಯಾಹ್ನ ಒಂದೂವರೆಗೆ ಸರಿಯಾಗಿ ನಾವೆಲ್ಲ ಸ್ವಲ್ಪ ಇನ್ಸ್ಪೆಕ್ಷನ್ ಮಾಡಕ್ ಬಂದಿದ್ವಿ. ಫುಡ್ ಕ್ವಾಲಿಟಿ, ಟೇಸ್ಟ್ ಮತ್ತೆ ಸ್ಯಾನಿಟೇಷನ್, ಹೈಜಿನಿಕ್ ಯಾವ ಥರ ಇದೆ ಅಂತ. ತುಂಬಾ ಜನಕ್ಕೆ ತುಂಬಾ ಅನುಕೂಲ ಆಗ್ತಾ ಇದೆ. ಒಳಗಡೆ ನೋಡಿ, ಎಲ್ಲ ಸ್ಟೂಡೆಂಟ್ಸ್ ಮತ್ತೆ ಎಲ್ಲ ಸ್ಟಾಫ್ಸ್. ಇಲ್ಲಿ ಪಕ್ಕದಲ್ಲೇ ಒಂದು ಫ್ಯಾಕ್ಟ್ರಿ ಇಂಡಸ್ಟ್ರಿ ಇದೆ. ಆ ಲೇಬರ್ಸ್ ಎಲ್ಲ ಊಟ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಅನುಕೂಲ ಎಲ್ರಿಗೂ, ಜನಸಾಮಾನ್ಯರಿಗೆ ಅನುಕೂಲ. ಕೈಗೆಟುವಂತ ಬೆಲೆಯಲ್ಲಿ ಒಳ್ಳೆ ಖುಷಿಯಿಂದ ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅದು ನೋಡಿದೀವಿ, ಆ, ನಮ್ಗೆ ಸಂತೋಷ ಆಯ್ತು. ಬೆಳಗ್ಗೆನೆ ಟಿಫನ್ ಚೆಕ್ ಮಾಡಿದ್ವಿ, ಅದು ಚ- ಒಳ್ಳೇದು ಕೊಟ್ಟಿದ್ದಾರೆ. ಇವತ್ತು ಡೈಲಿ ಮುನ್ನೂರು ಮುನ್ನೂರು ಮೇಲೆ, ಡೈಲಿ ಮುನ್ನೂರಿಂದ ನಾನ್ನೂರು ಮೇಲೆ ಆ ರೇಂಜಲ್ಲಿ ಮಧ್ಯಾಹ್ನ ಊಟಕ್ಕೆ ನಂಬರ್ಸ್ ಅಷ್ಟು ಜನ ಪ್ಲೇಟ್ ಹೋಗ್ತಾ ಇದೆ.
ಅದೇ ಬನ್ನಿ, ಇಲ್ಲಿ ಬನ್ನಿ, ಬರ್ರಿ ಬರ್ರಿ.
ಹಾ ಹಾ, ಹೇಳಿ. ಬರ್ರಿ.
ಅಂದ್ರೆ ಆಕ್ಚುಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮುನ್ನೂರ ಇಂಡೆಂಟ್ ಇರುತ್ತೆ, ಆಫ್ಟರ್ನೂನ್ ಲಂಚ್ ಮುನ್ನೂರು, ಮತ್ತೆ ಡಿನ್ನರ್ ಮುನ್ನೂರು ಇರುತ್ತೆ. ಈಗ ಕಾಲೇಜ್ ರೋಡ್ ಆಗಿರೋದ್ರಿಂದ ಕಾಲೇಜ್ ಸ್ಟೂಡೆಂಟ್ ಎಲ್ಲ ಜಾಸ್ತಿ ಒಂದು ಫೈವ್ ಹಂಡ್ರೆಡ್ ಬಂದ್ಬಿಡ್ತಾರೆ. ಸೊ ಅದಕ್ಕೆ ಸ್ವಲ್ಪ ಊಟ ಅಂದ್ರೆ ಖಾಲಿ ಆಗ್ತಾ ಇದೆ.
Degree B S
ನೆಕ್ಸ್ಟ್ ಡೇಸ್ ಅಲ್ಲಿ ಕರೆಕ್ಟ್ ಆಗಿ ಜಾಸ್ತಿ ಊಟ ಪ್ರೊವೈಡ್ ಮಾಡೋ ತರ ಅವ್ರು ತಗೊಳ್ತಾರೆ ಅಂತ ಹೇಳಿ.
ಹೌದು, ನೀವು ಇಂಡಿಯನ್ ಟೀಮ್ ತಗೊಂಡು
ಚೆನ್ನಾಗಿದೆ, ಒಳ್ಳೆ. ಅಂದ್ರೆ ಒಂದೊಂದು ವೀಕ್ಲಿ ಒಂದ್, ಅಂದ್ರೆ ಬೇರೆ ಬೇರೆ, ಒಂದಿನ ಬದನೆಕಾಯಿ ಸಾರು,
ಏನೋ
ಬನ್ನಿ
ಮತ್ತೆ ಮೂಲಂಗಿ
ಏ ಬರ್ರಿ.
ನಿಮ್ಗೆ.
ಸಾರು ಎಲ್ಲ ಕೊಡ್ತಾ ಇದ್ದಾರೆ. ರೈಸ್ ಕೂಡ ಚೆನ್ನಾಗಿದೆ ಕ್ವಾಲಿಟಿ. ಒಂದು ಮೊಸರನ್ನ ಇರುತ್ತೆ. ಮತ್ತೆ ಬ್ರೇಕ್ ಬ್ರೇಕ್ಫಾಸ್ಟಿಗೆ ಮೂರ್ ಇಡ್ಲಿ ಕೊಡ್ತಾ ಇದ್ದಾರೆ, ಸಾಂಬಾರ್ ಕೊಡ್ತಾ ಇದ್ದಾರೆ. ನಾನು ಟೇಸ್ಟ್ ಮಾಡಿದ್ದೀನಿ, ಕ್ವಾಲಿಟಿ ಎಲ್ಲ.
ಒಟ್ಟಿನಲ್ಲಿ ಸರ್ಕಾರದ ಜಾರಿಗೆ ತಂದಂತಹ ಬಡ ಹಾಗೂ ಜನಸಾಮಾನ್ಯರು ಹಸಿದುಕೊಂಡು ಇರಬಾರದು ಎಂದು ಜಾರಿಗೆ ತಂದಂತಹ ಇಂದಿರಾ ಕ್ಯಾಂಟೀನ್ ಯೋಜನೆ ಉತ್ತಮವಾದ ಗುಣಮಟ್ಟದ ಯೋಜನೆಯಾಗಿದ್ದು ಸಮರ್ಪಕವಾಗಿ ಕಾರ್ಯಗತವಾಗ್ತಾ ಇದೆ. ದಿನನಿತ್ಯವೂ ಜನರ ಪ್ರಮಾಣವೂ ಕೂಡ ಜಾಸ್ತಿ ಆಗ್ತಾ ಇದ್ದು ಉತ್ತಮವಾದ ಆಹಾರವನ್ನ ಜನರಿಗೆ ನೀಡುತ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಂದಲೂ ಸಹ ಉತ್ತಮವಾದ ಮೆಚ್ಚುಗೆ ವ್ಯಕ್ತವಾಗಿದೆ. Koojalli Times news, Kumta. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.